Anchor Anushree ಆಹಾ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ ಅಂತ ಸಿಕ್ಕಾಪಟ್ಟೆ ಖುಷಿಯಲ್ಲಿ ತೇಲಾಡ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಅನುಶ್ರೀ ಮದುವೆ ಅಂದ ತಕ್ಷಣ ಜನ ಒಮ್ಮೆ ಆ ಹುಡುಗಿಗೆ ಅದೆಷ್ಟು ಬಾರಿ ಮದುವೆ ಮಾಡ್ತಾರಪ್ಪ, ಅದೆಷ್ಟು ಬಾರಿ ಹುಡುಗರಿಗೆ ಅದೆಷ್ಟು ಹುಡುಗರಿಗೆ ಮದುವೆ ಮಾಡ್ತಾರಪ್ಪ ಅಂತ ಹೌಹಾರಿದ್ದು ಕೂಡ ಉಂಟು. ಯಾಕಂದ್ರೆ ಅಷ್ಟು ಬಾರಿ ಅನುಶ್ರೀ ಮದುವೆಯಂತೆ, ಅನುಶ್ರೀ ಮದುವೆ ಆಗ್ತಾ ಇದ್ದಾರಂತೆ, ಅನುಶ್ರೀ ಮದುವೆ ಆಗ್ತಾ ಇರುವ ಹುಡುಗ ಅವರೇ ಇವರೇ ಅನ್ನುವಂತೆ ಸುದ್ದಿಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ವು. ಆದ್ರೆ ಇದೆಲ್ಲವೂ ಕೂಡ ಇದೀಗ ಫೇಕ್ ಸುದ್ದಿ ಆಗಿತ್ತು. ಇದೀಗ ಸ್ವತಃ ಅನುಶ್ರೀನೇ ಮದುವೆ ವಿಚಾರದ ಬಗ್ಗೆ ಬಹಿರಂಗ ಪಡಿಸಿರೋದ್ರಿಂದ ಅಂತೂ ಫೈನಲಿ ಅನುಶ್ರೀ ಅವರದ್ದು ಮದುವೆ ಆಗ್ತಾ ಇದೆ ಅನ್ನುವಂತಹ ಖುಷಿ ವಿಚಾರ ಅವರ ಅಭಿಮಾನಿಗಳಲ್ಲಿ ಇದೆ. ಹಾಗಾದ್ರೆ ಅನುಶ್ರೀ ಮದುವೆ ಆಗ್ತಾ ಇರುವಂತಹ ಹುಡುಗ ಯಾರು, ಎಲ್ಲಿಯವರು, ಇದು ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ, ಇದೆಲ್ಲವನ್ನ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದ್ರೆ ಇಲ್ಲಿವರೆಗೂ ನಮ್ಮ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅನುಶ್ರೀ ಅವರಿಗೆ, Anchor Anushree ಅವರಿಗೆ ಇದೀಗ ಮದುವೆ ಅಂತ ಹೇಳಲಾಗ್ತಾ ಇದೆ. ಅನುಶ್ರೀ ಅವರಿಗೆ ಮೂವತ್ತೇಳು ವರ್ಷ. ಇತ್ತೀಚೆಗೆ ಈ ಲೇಟ್ ಮ್ಯಾರೇಜ್ ಅನ್ನೋದು ತೀರಾ ಅಂದ್ರೆ ತೀರಾನೇ ಕಾಮನ್ ಆಗ್ಬಿಟ್ಟಿದೆ ಮತ್ತು ಫ್ಯಾಷನ್ ಆಗಿದೆ. ಮೊದಲೆಲ್ಲ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತೈದು, ಇಪ್ಪತ್ತೆಂಟು ವರ್ಷಕ್ಕೆ ಮದುವೆ ಆಗ್ತಾ ಇತ್ತು. ಇಪ್ಪತ್ತೆಂಟು ವರ್ಷಕ್ಕೆ ಮದುವೆ ಆಗ್ತಾ ಇದೆ ಅಂತಂದ್ರೇನೆ ಕೂಡ ಬಾಯ್ ಮೇಲೆ ಬೆರಳಿಡ್ತಾ ಇದ್ರು, ಅಯ್ಯೋ ಇಪ್ಪತ್ತೆಂಟು ವರ್ಷ ಆದ್ರೂ ಇನ್ನೂ ಮದುವೆ ಆಗಿಲ್ವಾ ಅಂತ. ಆದ್ರೆ ಇತ್ತೀಚೆಗೆ ನೀವು ಯಾರನ್ನೇ ನೋಡಿದ್ರು ಕರಿಯರ್ ಕಡೆ ಫೋಕಸ್ ಮಾಡ್ತಾ ಇದ್ದೀನಿ ಅದು ಇದು ಅಂತ ಹೇಳಿ ಮೂವತ್ತಾದ್ಮೇಲೆನೆ ಮದುವೆ ಆಗ್ತಾ ಇದ್ದಾರೆ. ನಲ್ವತ್ತರೊಳಗೆ ಮದುವೆ ಆದ್ರೆ ಸಾಕು ಅಂತ ಯೋಚಿಸ್ತಾ ಇದ್ದಾರೆ. ಇದೀಗ ಅನುಶ್ರೀಗೆ ಮೂವತ್ತೇಳು ವರ್ಷ. ಫೈನಲಿ ಇದೀಗ ಮದುವೆ ಆಗುವ ನಿರ್ಧಾರಕ್ಕೆ ಬಂದಿರೋದು ಖುಷಿಯಾಗಿದೆ. ಅದರಲ್ಲೂ ಕೂಡ ಡೇಟ್ ಅನೌನ್ಸ್ ಮಾಡಿರುವಂತದ್ದು ಅವರ ಅಭಿಮಾನಿಗಳಿಗೆ ಇಲ್ಲದಂತೆ ಖುಷಿಯಾಗಿದೆ. ಹೌದು, ಅಯ್ಯೋ Anchor Anushree ಅವರ ಮದುವೆ ಡೇಟ್ ಫಿಕ್ಸ್ ಆಯ್ತಾ? ಹೌದು, ಮದುವೆ ಡೇಟ್ ಅನ್ನ ಸ್ವತಃ ಅನುಶ್ರೀ ಅವರೇ ಹೇಳ್ಕೊಂಡಿದ್ದಾರೆ. ಈ ಹಿಂದೆಯಿಂದಲೂ ಕೂಡ ಅನುಶ್ರೀ ತಾಯಿ ತನ್ನ ಮಗಳ ಮದುವೆ ಬಗ್ಗೆ ಸಾಕಷ್ಟು ಬಾರಿ ಹೇಳಿದ್ರು. ನಾನು ಎಷ್ಟೇ ಹೇಳಿದ್ರು ಮದುವೆ ಆಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ ಅಂತ ಹೇಳ್ತಲೇ ಇದ್ರು. ಅನುಶ್ರೀ ಕಾಮಿಡಿ ಮಾಡಿ ಇದಕ್ಕೆ ಮುಂದಕ್ಕೆ ಸಾಕ್ತಾ ಇದ್ರು. ಕೆಲವೊಮ್ಮೆ ಅನುಶ್ರೀ ಕೂಡ ನನಗೆ ಒಂದಷ್ಟು ಜವಾಬ್ದಾರಿಗಳಿವೆ, ಅವನ್ನ ಮುಗಿಸಿದ ನಂತರ ಗ್ಯಾರಂಟಿ ಮದುವೆ ಆಗ್ತೀನಿ ಅಂತ ಕೂಡ ಹೇಳ್ತಾ ಇದ್ರು. ಇದೀಗ ಮನೆ ಕಟ್ಟಾಗಿದೆ, ಎಲ್ಲವೂ ಕೂಡ ಆಗಿದೆ, ಒಂದು ಲೆಕ್ಕಕ್ಕೆ ಜವಾಬ್ದಾರಿಗಳು ಕೂಡ ಮುಗಿತಾ ಬಂದಿದೆ. ಹೀಗಿದ್ದಾಗ ಮದುವೆ ಆಗಲೇಬೇಕಾದ ಪರಿಸ್ಥಿತಿ ಇದೆ. ಆ ಕಾರಣಕ್ಕಾಗಿ ಅನುಶ್ರೀ ಫೈನಲಿ ಹೇಗೋ ಮದುವೆ ಆಗ್ತಾ ಇದ್ದಾರೆ. ಹಂಗ್ ನೋಡಿದ್ರೆ ಆ ಹುಡುಗ ಯಾರು ಅಂತ ಅಂದಾಗ ಈ ಹಿಂದೆ ಅನೇಕರ ಜೊತೆ ಅನೇಕರ ಫೋಟೋಗಳ ಜೊತೆಗೆ ಅನೇಕರ ಹೆಸರುಗಳ ಜೊತೆಗೆ ಅನುಶ್ರೀ ಮದುವೆ ಸೆಟ್ ಆಗ್ಬಿಟ್ಟಿದೆ. ಕೆಲವರು ಅವ್ರ ಜೊತೆ ಅಂತ ಇವ್ರ ಜೊತೆ ಅಂತ ಮದುವೆನೂ ಕೂಡ ಮಾಡಿಸ್ಬಿಟ್ಟಿದ್ದಾರೆ. ಯಾರ ಜೊತೆಗೆ ಅನುಶ್ರೀ ಫೋಟೋ ಹಾಕ್ತಾರೋ ಅವರೆಲ್ಲರೂ ಕೂಡ ಅವರೆಲ್ಲರ ಜೊತೆಗೂ ಕೂಡ ಅನುಶ್ರೀ ಅವರ ಜೊತೆ ಮದುವೆ ಆಗಿದೆ ಅಂತ ಹೇಳೇ ಬಿಟ್ಟಿದ್ದಾರೆ. ಆದ್ರೆ ಇದೀಗ ಅನುಶ್ರೀ ಅವರು ಸೀರಿಯಸ್ ಆಗಿ ಅವರ ಮದುವೆ ಬಗ್ಗೆ ಪ್ರಶ್ನೆಯನ್ನ ಕೇಳಿದಾಗ ಅವರು ಮಾತನಾಡಿದ್ದಾರೆ. ಹೌದು, ಮದುವೆ ಡೇಟ್ ಅನ್ನ ಹೇಳಿದ್ದಾರೆ. ಮದುವೆ ಡೇಟ್ ಯಾವುದು ಅಂತ ನೋಡೋಣ, ಆಮೇಲೆ ಹುಡುಗ ಯಾರು ಅನ್ನೋದನ್ನ ಕೂಡ ಹೇಳ್ತಾ ಹೋಗ್ತೀವಿ. ಮದುವೆ ಡೇಟ್ ಕೂಡ ತುಂಬಾನೇ ಸ್ಪೆಷಲ್ ಆಗಿರೋದ್ರಿಂದ ಯಾಕೆ ಈ ದಿನಾನೇ ಅನುಶ್ರೀ ಅವರು ಮದುವೆ ಆಗೋದಕ್ಕೆ ನಿರ್ಧರಿಸಿದ್ದಾರೆ, ಈ ದಿನವೇ ಫಿಕ್ಸ್ ಮಾಡಿರೋದ್ರಿಂದ ಮತ್ತು ಯಾರು ಇದೆಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀವಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೇನೆ ಅಪ್ಪು ಅವರ ದೊಡ್ಡ ಅಭಿಮಾನಿ ಅನುಶ್ರೀ ಅವರು. ಅನುಶ್ರೀ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಕೂಡ ನಾನು ಅಪ್ಪು ಅವರ ಅಭಿಮಾನಿ ಅನ್ನೋದನ್ನ ಸಾಕಷ್ಟು ಬಾರಿ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ ಮತ್ತು ಹೇಳಿದ್ದಾರೆ. ಹೋದಲ್ಲಿ ಬಂದಲ್ಲಿ ಅಪ್ಪು ಅವರ ಜಪವನ್ನ ಮಾಡ್ತಾ ಇದ್ರು ಮತ್ತು ಅಪ್ಪು ಅವರು ವಿಧಿವಶರಾದಂತ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಕಣ್ಣೀರ್ ಹಾಕಿದ್ರು. ಅಪ್ಪು ಮತ್ತು ಅನುಶ್ರೀ ಅವರ ಫ್ಯಾನ್ ಮೂಮೆಂಟ್ ಹೆಂಗಿತ್ತು ಅನ್ನೋದನ್ನ ಅನೇಕ ಮಂದಿ ನೋಡಿದ್ದಾರೆ. ವರ್ಷಾನ್ಗಟ್ಟಲೆಗಳಿಂದ ಕೂಡ ಅಪ್ಪು ಅನ್ನೋದಕ್ಕೆ ಅಪ್ಪು ಅಂದ್ರೆ ಅನುಗೆ ತುಂಬಾನೇ ಇಷ್ಟ. ಅಪ್ಪು ಅವರ ಡೈ ಹಾರ್ಟ್ ಫ್ಯಾನ್ ಕೂಡ ಅನುಶ್ರೀ ಅವರು. ಈ ಕಾರಣಕ್ಕಾಗಿ ಅನುಶ್ರೀ ಅವರು ತಮ್ಮ ಮದುವೆಯನ್ನ ಮಾರ್ಚ್ ಹದಿನೇಳಕ್ಕೆನೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮಾರ್ಚ್ ಹದಿನೇಳು ಅಂದ ತಕ್ಷಣ ಅಪ್ಪು ಅಭಿಮಾನಿಗಳಿಗೆ ಗೊತ್ತಿರುತ್ತೆ ಅದೆಷ್ಟು ಸ್ಪೆಷಲ್ಲು ಅಂತ. ಅಲ್ಲದೆ ಮತ್ತೆ ಇವತ್ತೇ ಯಾಕೆ ಅನುಶ್ರೀ ಅಂತ ಮದುವೆ ಆಗ್ತಿದ್ದಾರೆ ಅಂತ ನಿಮ್ಗೇನಾದ್ರೂ ಕನ್ಫ್ಯೂಷನ್ ಇದ್ರೆ ಅವತ್ತು ಅಪ್ಪು ಅವರ ಬರ್ತಡೆ, ಆ ಕಾರಣಕ್ಕಾಗಿ ಅಪ್ಪು ಬರ್ತಡೆಗೇನೆ ಆಶೀರ್ವಾದ ಇದ್ದಂತೆ ಅಪ್ಪು ಅವರ ನೆನಪಲ್ಲಿ ಅನುಶ್ರೀ ಮದುವೆ ಆಗ್ಬೇಕು ಅಂತ ತೀರ್ಮಾನಿಸಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಇದು ಸ್ವತಃ ಅನುಶ್ರೀ ಅವರೇ ಹೇಳ್ಕೊಂಡಿದ್ದಾರೆ. ಇದು ಯಾವುದೇ ಕಟ್ಟುಕತೆ ಅಲ್ಲ. ಹೌದು, ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಅನುಶ್ರೀ ಅವರ ಮದುವೆ ವಿಚಾರ ಬಂದಾಗ ಅವರು ನಾಚ್ಕೊಂಡು ಅಥವಾ ಕಾಮಿಡಿ ಮಾಡ್ಕೊಂಡು ಸುಮ್ಮನಾಗ್ತಾ ಇದ್ರು. ಇತ್ತೀಚೆಗೆ ಕಾಮಿಡಿ ಕಿಲಾಡಿಗಳ ಜೊತೆಗೆ ಕೂತು ಮಾತನಾಡಿದಾಗ ಅನುಶ್ರೀ ಅವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮದುವೆ ಆಗ್ತಾರಾ ಅಂತ ಅಂದಾಗ ಹೌದು ಮದುವೆ ಆಗ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಮದುವೆ ಫೆಬ್ರವರಿ ಅಲ್ಲ ಅಂತ ಕೇಳಿದಂತ ಸಂದರ್ಭದಲ್ಲಿ ಫೆಬ್ರವರಿಯಲ್ಲಿ ಅಲ್ಲ ಮಾರ್ಚ್ ಅಲ್ಲಿ ಅಂತ ಹೇಳ್ತಾರೆ. ಅದರ ಜೊತೆಗೆ ದಿನಾಂಕವನ್ನ ಕೂಡ ಹೇಳ್ತಾರೆ, ಮಾರ್ಚ್ ಹದಿನೇಳು ಅನ್ನೋದನ್ನ ಕೂಡ ಹೇಳ್ತಾರೆ. ಅಪ್ಪು ಅವರ ಬರ್ತಡೇ, ಅಪ್ಪು ಅವರ ಹುಟ್ಟಿದ ತಿಂಗಳು ಮಾರ್ಚ್ ಆಗಿರುವ ಕಾರಣಕ್ಕಾಗಿ ಮಾರ್ಚ್ ಅಲ್ಲಿ ಮದುವೆ ಆಗ್ಬೇಕು ಅಂತ ನಿರ್ಧರಿಸಿರೋದಾಗಿ ಹೇಳ್ತಾರೆ. ಸೊ ಅಲ್ಲಿಗೆ ಅನುಶ್ರೀ ಅವರ ಮದುವೆಗೆ ಇನ್ನು ಒಂದೇ ತಿಂಗಳು ಬಾಕಿ ಇದೆ. ಈಗಾಗಲೇ ಪ್ರಿಪ್ರೇಷನ್ ಜೋರ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಪ್ರಿಪ್ರೇಷನ್ ಯಾವ ರೀತಿಯಾಗಿ ನಡೀತಾ ಇದೆ ಅಂತ ಅವರನ್ನ ಕೇಳ್ತಾ ಇದ್ದಾರೆ. ಹಾಗೆ ನೋಡ್ಬೇಕು ಅಂತ ಅಂದ್ರೆ ಅನುಶ್ರೀ ಮದುವೆ ಆಗ್ತಾ ಇರೋ ಹುಡುಗ ಯಾರು ಅಂತ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ನಿಜವಾಗ್ಲೂ ಮದುವೆ ಫಿಕ್ಸ್ ಆಗಿದ್ಯಾ ಅದ್ರ ಬಗ್ಗೆ ಕೂಡ ಮಾತನಾಡಿಲ್ಲ. ಇದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಥವಾ ಸೀರಿಯಸ್ ಆಗಿ ಹೇಳಿದ್ದಾರಾ ಅದು ಕೂಡ ಗೊತ್ತಿಲ್ಲ. ಫೆಬ್ರವರಿಯಲ್ಲಿ ಮದುವೆ ಆಗ್ತಾ ಇದ್ದಾರೆ ಅನುಶ್ರೀ ಅವರು ಅಂತ ಕೇಳಿದಾಗ ಅಲ್ಲ ಮಾರ್ಚ್ ಅಲ್ಲಿ ಅಂತ ಹೇಳುವ ಮುಖಾಂತರ ಮಾರ್ಚ್ಗೆ ಮದುವೆ ಫಿಕ್ಸ್ ಆಗಿದೆ ಅನ್ನೋದನ್ನ ಮಾತ್ರ ಸುಳಿವು ಬಿಟ್ಕೊಟ್ಟಿದ್ದಾರೆ. ಅದನ್ನ ಹೊರತುಪಡಿಸಿ ಇನ್ಯಾವುದೇ ಸುಳಿವನ್ನ ಬಿಟ್ಕೊಟ್ಟಿಲ್ಲ. ತಮಾಷೆಗೆ ಅಥವಾ ಅಪ್ಪು ಅಭಿಮಾನಿ ಅನ್ನುವಂತಹ ಪ್ರೀತಿಗೆ ಈ ರೀತಿಯಾಗಿ ಹೇಳಿದ್ರೋ ಏನೋ ಅದು ಕೂಡ ಗೊತ್ತಿಲ್ಲ. ಆದ್ರೆ ಅನುಶ್ರೀ ಅಭಿಮಾನಿಗಳಿಗಂತೂ ತುಂಬಾನೇ ಇದು ಸೀರಿಯಸ್ ಆಗಿ ತಗೊಂಡಿರುವಂತಹ ವಿಚಾರ. ಮತ್ತು ಅಪ್ಪು ಅಭಿಮಾನಿಗಳು ಕೂಡ ಫ್ಯಾನ್ಸ್ ಅಂದ್ರೆ ನೀವು ಮೇಡಮ್, ನಾವೆಲ್ಲ ನಿಮ್ಮ ಫ್ಯಾನ್ ಆಗ್ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನೇನು ಮಾರ್ಚ್ ಹದಿನೇಳಕ್ಕೆ ಮದುವೆ ಆಗತ್ತಾ ಇಲ್ವಾ ಅಂತ ಗೊತ್ತಾಗ್ಲಿದೆ. ಹಾಗೇನಾದ್ರೂ ಮದುವೆ ಫಿಕ್ಸ್ ಆಗಿದ್ರೆ ಮಾರ್ಚ್ ಮೊದಲ ವಾರದಲ್ಲಿ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಆದ್ರೆ ಈಗ ಸುಳ್ಳೋ ಸತ್ಯನೋ ಈ ವಿಚಾರ ಗೊತ್ತಿಲ್ಲ. ಒಟ್ನಲ್ಲಿ ನಿಜವಾಗ್ಲೂ ಮಾರ್ಚ್ ಹದಿನೇಳಕ್ಕೆ ಮದುವೆ ಆದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ತಪ್ಪದೇ ಕಮೆಂಟ್ ಮಾಡಿ.